ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ನಮ್ಮ ಹತ್ತಿರದಲ್ಲಿಯೇ ಇರುವ ಪರಮ ಮಿತ್ರ ಎಂಬ ವಿಚಾರಕ್ಕೆ ಸ್ವಾಗತ. ಕಡು ಬಡವನಾದ ಒಬ್ಬ ಬ್ರಾಹ್ಮಣನು ತನ್ನ ಪರಮ ಮಿತ್ರನೊಬ್ಬನನ್ನು ಒಂದು ದಿನ ಸ್ಮರಿಸಿಕೊಂಡನು. ಅವನು ಆ ಮಿತ್ರನನ್ನು ಅಗಲಿ ಬಹಳ ವರ್ಷಗಳಾಗಿದ್ದವು. ಈಗ ತನ್ನ ಸ್ಥಿತಿಯು ಅವನಿಗೆ ತಿಳಿದರೆ ತನ್ನ ಬಡತನವು ಕೂಡಲೇ ಇಂಗಿ ಹೋಗಬಹುದು ಎಂದು ಅವನಿಗೆ ಅನ್ನಿಸಿತು. ಸರಿ, ಅವನು ಕೂಡಲೇ ಒಂದು ಪತ್ರ, ದೀರ್ಘವಾದ ಪತ್ರವನ್ನು ಬರೆಯುವುದಕ್ಕೆ ಮೊದಲು ಮಾಡಿದನು. ಹೀಗಿರುವ ತನ್ನ ಕುಟುಂಬದ ಸ್ಥಿತಿ, ತನಗೆ ಬೇಕಾಗಿರುವ ಆರ್ಥಿಕ ಸಹಾಯ, ತನಗೆ ಮತ್ತೆ ಯಾರೊಬ್ಬರ ನೆರವು ಇಲ್ಲದೆ ಇರುವುದು ಮುಂತಾದ ವಿವರವನ್ನೆಲ್ಲ ಪತ್ರದಲ್ಲಿ ಬರೆದು ಒಂದು ಸಲ ಓದಿ ಕಾಗದವನ್ನು ಮಡಿಸಿ ಮಿತ್ರನ ವಿಳಾಸವನ್ನು ಬರೆದು ಟಪಾಲಿಗೆ ಹಾಕುವುದಕ್ಕೆಂದು ಮೇಲಕ್ಕೆದ್ದನು. ಅಷ್ಟರಲ್ಲಿ ಆ ಮಿತ್ರನೇ ತನ್ನೆದುರಿಗೆ ನಿಂತಿರುವುದನ್ನು ಕಂಡು ಅವನಿಗೆ ಹಿಡಿಸಲಾರದಷ್ಟು ಆಶ್ಚರ್ಯವೂ ಸಂತೋಷವೂ ಆಯಿತು. ನೀನು ಯಾವಾಗ ಬಂದೆ ಎಂದು ಕೇಳಿದ್ದಕ್ಕೆ, ನೀನು ಕಾಗದವನ್ನು ಬರೆಯುವುದಕ್ಕೆ ಆರಂಭಿಸಿದಾಗಲೇ ಬಂದೆನು, ಬರೆದದ್ದಾಗಲೇ ಎಂದು ಮಾತನಾಡಿಸಲಿಲ್ಲ ಎಂದು ಮಿತ್ರನು ನುಡಿದನಂತೆ. ಹೀಗೆಲ್ಲ ಆಗುವುದು ಸಾಧ್ಯವೇ? ಖಂಡಿತವಾಗಿಯೂ ಸಾಧ್ಯವಿದೆ. ಆದರೆ ಆ ಮಿತ್ರನೆಂಬ ವ್ಯಕ್ತಿಯಲ್ಲಿ ನಮ್ಮ ಪ್ರೇಮವು ಎಷ್ಟು ಪರಿಶುದ್ಧವಾಗಿರುವುದೋ ಅದರ ಮೇಲೆ ಅವಲಂಬಿಸಿರುತ್ತದೆ. ಮಿತ್ರನೆಂದಾಕ್ಷಣ ಆತನಿಂದ ತನಗೇನು ಲಾಭ, ಆತ ಹಣವಂತನಾಗಿದ್ದರೆ ನನಗೆ ಧನಲಾಭ ಸಿಗುತ್ತದೆಯೇ, ಅದಕ್ಕೆ ಪ್ರತಿಯಾಗಿ ಆತ ನನ್ನಿಂದ ಏನು ಕೇಳಬಹುದು, ನನ್ನಿಂದ ಏನು ಕೆಲಸ ಮಾಡಿಸಬಹುದು, ಈ ರೀತಿಯಾಗಿ ವ್ಯವಹಾರದ ಭಾವನೆ ನಮ್ಮೊಳಗಿದ್ದರೆ ಆ ಪ್ರೇಮ ಪರಿಶುದ್ಧವಾಗಿರಲು ಹೇಗೆ ಸಾಧ್ಯ? ಹಾಗಿಲ್ಲದೆ ನನ್ನ ಸ್ನೇಹಿತನನ್ನು ಕಂಡೆನಲ್ಲ, ನನ್ನ ಸ್ನೇಹಿತನನ್ನು ನೆನೆಸಿಕೊಳ್ಳುವಲ್ಲಿ, ಮಿತ್ರನನ್ನು ನೆನೆಸಿಕೊಳ್ಳುವುದರಲ್ಲಿಯೇ ನಮಗಿರುವ ಆನಂದವು ಸಹಜವಾಗಿದ್ದರೆ, ಆ ಪ್ರೀತಿ ಪರಿಶುದ್ಧವಾಗಿದ್ದರೆ, ಎದುರಿಗೆ ಬರದೇ ಹೋದರೂ ಇದ್ದಕ್ಕಿದ್ದಂತೆ ಆ ವ್ಯಕ್ತಿಯಿಂದ ಒಂದು ಕರೆ ಬರಬಹುದು. ಆತ ಹೇಳಬಹುದು, ಯಾಕೋ ನನಗೂ ನಿನ್ನ ನೆನಪಾಯಿತು ಎಂದು. ಇಲ್ಲವಾದರೂ ಕೂಡ ಮುಂದೊಮ್ಮೆ ಭೇಟಿಯಾದಾಗ ಆ ದಿನ ಅದೇಕೋ ನಿನ್ನ ನೆನಪು ಬಂದಿತು ಎನ್ನಬಹುದು. ಹೀಗೆ ಮನಸ್ಸಿನ ಭಾವತರಂಗಗಳು ಹೇಗೆ ಒಬ್ಬರನ್ನೊಬ್ಬರು ಮುಟ್ಟುತ್ತವೆ ಎಂದು ಹೇಳಲಾಗದು.
ಮನುಷ್ಯರ ನಡುವೆಯೇ ಹೀಗಿರುವಾಗ ಇನ್ನು ಸದಾ ನಿಮ್ಮ ಬಳಿಯೇ ಇರುತ್ತೇನೆ, ನಿಮ್ಮ ಯೋಗಕ್ಷೇಮವೇ ನನ್ನ ಚಿಂತನೆ ಎನ್ನುವಂತಹ ಭಗವಂತನ ವಿಚಾರದಲ್ಲಿ ಹೇಗಿರಬಹುದು? ಪರಮೇಶ್ವರನು ಎಲ್ಲೋ ದೂರದಲ್ಲಿದ್ದಾನೆಂದು ನಾವು ಬಗೆ ಬಗೆಯ ಪ್ರಾರ್ಥನೆಗಳನ್ನು ಮಾಡುತ್ತಿರುತ್ತೇವೆ. ಆದರೆ ಆತನು ನಾವು ಪ್ರಾರ್ಥನೆ ಮಾಡುತ್ತಿರುವಾಗಲೇ ನಮ್ಮ ಹತ್ತಿರದಲ್ಲಿಯೇ ಇರುತ್ತಾನೆ. ಆತ ನಮ್ಮ ಹೃದಯದೊಳಗೆ ಇರುತ್ತಾನೆ. ಆದರೆ ನಮ್ಮ ಪ್ರಾರ್ಥನೆ ವ್ಯಾವಹಾರಿಕವಾಗಿರಬಾರದಲ್ಲವೇ? ನಿನಗೊಂದಿಷ್ಟು ಸೇವೆಗಳನ್ನು ಮಾಡಿಸುತ್ತೇನೆ, ನನಗೊಂದಿಷ್ಟು ಲಾಭವನ್ನು ಕೊಡು ಎನ್ನುವಂತಹ ವ್ಯವಹಾರದಲ್ಲೇ ತೊಡಗುವುದಕ್ಕಿಂತ ಭಗವಂತ ನೀನಿದ್ದರೆ ಸಾಕು, ನೀನೇ ನನ್ನನ್ನು ಕಾಪಾಡುವೆ. ದ್ರೌಪದಿ ಕೃಷ್ಣ ಎಂದು ಕರೆದೊಡನೆ ಕೃಷ್ಣ ದ್ವಾರಕೆಯಿಂದ ಬಂದು ರಕ್ಷಿಸಲು ದ್ವಾರಕೆ ಏನು ಹಸ್ತಿನಾವತಿಯ ಪಕ್ಕದಲ್ಲಿದೆಯೇ? ಮುಂದೊಂದು ದಿನ ಅರ್ಜುನ ಯುದ್ಧದ ಸಂದರ್ಭವು ಎದುರಾದಾಗ ದುರ್ಯೋಧನ ಅರ್ಜುನರಿಬ್ಬರು ಕೃಷ್ಣನನ್ನು ಭೇಟಿಯಾಗುತ್ತಾರೆ. ದುರ್ಯೋಧನ ವ್ಯವಹಾರದ ಮಾತನಾಡುತ್ತಾನೆ. ಆತನಿಗೆ ಬಾಂಧವ್ಯಕ್ಕೆ ಬದಲಾಗಿ, ಅಂದರೆ ಕೃಷ್ಣನೊಂದಿಗೆ ಆತ ಹೊಂದಿರುವಂತಹ ಬಂಧುತ್ವಕ್ಕೆ ಬಂಧುತ್ವದ ಲಾಭದ ಆಧಾರದ ಮೇಲೆ ಆತನ ನಾರಾಯಣಿ ಸೇನೆಯನ್ನು ಕೇಳುತ್ತಾನೆ. ಸಂತೋಷವಾಗಿ ಭಗವಂತ ತನ್ನ ಸಮಸ್ತ ನಾರಾಯಣಿ ಸೇನೆಯನ್ನೇ ದುರ್ಯೋಧನನಿಗೆ ಕೊಟ್ಟು ಬಿಡುತ್ತಾನೆ. ನಾರಾಯಣನೇ ಇಲ್ಲದ ನಾರಾಯಣಿ ಸೇನೆಯನ್ನು ತೆಗೆದುಕೊಂಡು ಏನು ಪ್ರಯೋಜನ? ಆದರೆ ಇನ್ನೊಂದೆಡೆ ಅರ್ಜುನ ಭಗವಂತನನ್ನೇ ಕೇಳಿಕೊಳ್ಳುತ್ತಾನೆ. ಕೃಷ್ಣ ಹೇಳುತ್ತಾನೆ, ನಿಹತ್ತ ಅಂದರೆ ನಿರಾಯುಧನಾಗಿ ಯುದ್ಧವನ್ನೂ ಮಾಡದಂತಹ ನನ್ನನ್ನು ಕಟ್ಟಿಕೊಂಡು ಏನು ಮಾಡುವೆ ಅರ್ಜುನ ಎಂದು. ಆಗ ಅರ್ಜುನ ಹೇಳುತ್ತಾನೆ, ಭಗವಂತ ನೀನೊಬ್ಬನು ನನ್ನ ಜೊತೆಗಿದ್ದರೆ ಸಾಕು, ನಿನ್ನ ಸಾನ್ನಿಧ್ಯ ನನ್ನೊಡನಿದ್ದರೆ ಸಾಕು. ಜಗತ್ತಿನ ಜಗತ್ತಿನಲ್ಲಿ ನಾನು ಬೇಡದೇ ಇರುವಂತಹದ್ದಿರಲಿ, ಯಾವುದೇ ಇರಲಿ, ಎಲ್ಲವೂ ನನಗೆ ದೊರಕಿದಂತೆ. ಭಗವಂತ ನಿನ್ನ ಸಾನ್ನಿಧ್ಯವಿದ್ದರೆ ಸಾಕು, ನಿನ್ನ ಪ್ರೇಮವಿದ್ದರೆ ಸಾಕು, ನಿನ್ನ ಸ್ನೇಹವಿದ್ದರೆ ಸಾಕು. ಅಷ್ಟನ್ನೇ ನಾವು ಅದೇ ವಿಚಾರವನ್ನಿಟ್ಟುಕೊಂಡು ಭಗವಂತನನ್ನು ಬಯಸಿದ್ದೇ ಆದರೆ ಆತ ನಮ್ಮ ಹೃದಯದಲ್ಲೇ ಇರುವನಲ್ಲವೇ, ನಮಗಾಗಿ ಕಾದಿರುವನಲ್ಲವೇ? ಭಗವಂತನು ಗೀತೆಯಲ್ಲಿ ಅದೆಷ್ಟೋ ಬಾರಿ ಹೇಳಿದ್ದಾನೆ, ನನ್ನ ಕೈ ಚಾಚಿಯೇ ಇದ್ದೇನೆ, ಆದರೆ ಚಾಚಿರುವ ನನ್ನ ಕೈಯನ್ನು ಹಿಡಿದುಕೊಳ್ಳುವುದು ನಿನಗೆ ಬಿಟ್ಟದ್ದು. ನಾನು ಸ್ವತಂತ್ರನಾಗಿ ನನ್ನ ಶಕ್ತಿಯ ಆಧಾರದ ಮೇಲೆ ಮಾಡುವೆನೆಂದು ಹೇಳುತ್ತಿರುವವರೆಗೂ ನಾನು ಸುಮ್ಮನಿರುತ್ತೇನೆ. ಭಗವಂತ ಎಂದು ನೀನು ಕೈ ಚಾಚಿದಾಗ ನಿನ್ನ ಕೈ ಹಿಡಿದುಕೊಳ್ಳಲು ನಾನು ಅಲ್ಲೇ ಪಕ್ಕದಲ್ಲೇ ಇದ್ದೇನೆ ಎಂದು ಆ ಭಗವಂತನ ಸಾನ್ನಿಧ್ಯವೊಂದನ್ನೇ ಬಯಸಬೇಕೇ ಹೊರತು ಬೇರೆ ಯಾವುದೇ ನಮಗೆ ಒಳ್ಳೆಯದು ಕೆಟ್ಟದು ಎಂಬ ಅರಿವು ಹೇಗಿರುತ್ತದೆ? ಆ ಭಗವಂತನ ಕೈ ಹಿಡಿದು ಸಾಗಿದರೆ ನಾವು ಚಿಕ್ಕವರಿದ್ದಾಗ ತಂದೆ ತಾಯಿಯರ ಕೈ ಹಿಡಿದು ನೆಮ್ಮದಿಯಿಂದ ಸಾಗುತ್ತಿದ್ದಂತೆ ಸಾಗಬಹುದಲ್ಲವೇ?
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.